ರಾಜ ವರುಣಾದ್ರಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯಸ್ಪತೆ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾ ಧ್ರುವಂ. ಶುಭ ಮುಹೂರ್ತಸ್ತು ಸ್ವಸ್ತಿ ಶೃಣ್ವಂತು.
ಮಹೇಶ ಅಟ್ಲೇ ಉಂಡು.
ರೂರಲ್ ಬ್ಯಾಂಕ್ ಪ್ರಕಾಶ್ ಅವರಿಗೆ ಇತ್ತೀಚೆಗೆ ಗೆದ್ದ ಅಂತ ಹೇಳಿದ್ರು, ಅದು ನಿಜಾನೇ. ಇತ್ತೀಚೆಗೆ ನಾವು ಆ, ಮಂಜಣ್ಣ ಆಗ ಮಂಜಣ್ಣ ಅವ್ರ ಮಿಸ್ಸಸ್ ಮೂರು ಜನ ಗೆದ್ದು ಬಂದಿದ್ವಿ. ಬಟ್ ಈಗ ಈ ಈ ನಮ್ಮ ಸ್ವಾಮಿಗಳು ಸೋತೋದ್ಮೇಲೆ ಇದೇ ಒಂದೇ ಒಂದು ಪೀರಿಯಡಲ್ಲಿ ಇಷ್ಟೊಂದು ಸ್ಪೀಡಾಗಿ ಮೂರು ಜನ ಕಾಂಗ್ರೆಸ್ ಅವರು ಗೆದ್ದಿರೋದು ನಿಮ್ಮೆಲ್ಲರ ಒಂದು ಸಹಕಾರ, ಈ ಮುಖಂಡರ ಕೋಆಪರೇಷನ್, ಸ್ವಾಮಿಯವರ ಆದ ಒಂದು ಆಶೀರ್ವಾದ ಪ್ರತಿಯೊಂದರಿಂದ ಬಂದಿದ್ದೀವಿ. ಈ ಅವಧಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಎಲ್ಲರಿಗೂ ನಮ್ಮ ಸಹಕಾರ ಸಂಘಗಳಿಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಎಲ್ಲ ಕಾರ್ಯಕರ್ತರಿಗೆ ಒಳ್ಳೆ ಸಹಕಾರ ನೀಡ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ದಿನ ಕಟ್ಟೆಕಾಳ ಪಾಳ್ಯ ವತಿಯಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಅನ್ವೇಷಣ ಮತ್ತು ನನಗೂ ಮತ್ತು ನಮ್ಮ ಸೋಮಪುರ ಮಂಜಣ್ಣಗೆ ಸನ್ಮಾನ ಮಾಡಕ್ಕೆ ಕರೆಸಿದಂಥ ನಮ್ಮ ಪ್ರಕಾಶಣ್ಣ ಮತ್ತು ಅವ್ರ ತಂಡದವರು ಹಾಗೂ ಅಶೋಕಣ್ಣ, ಸೀತಾರಾಮಣ್ಣ ಹಾಗೂ ಮುನ್ಸಿಪಲ್ ಕೌನ್ಸಿಲರ್ ನಮ್ಮ ಮುನ್ರಾಜು, ನಾಗರಾಜ್ ಅವರೇ ಹಾಗೂ ಈ ಭಾಗದ ಹಿರಿಯ ಮುಖಂಡರಾದ ಸೀತಾರಾಮಣ್ಣವರೇ ಮತ್ತು ಸೋಮಪುರ ಮಂಜಣ್ಣವರೇ ಹಾಗೂ ವೈಭವ್ ಸತ್ಯಣ್ಣವರೇ, ನಮ್ಮ ವೆಂಕಟಣ್ಣವರೇ, ಕೆ ಬ್ಯಾಂಕ್ ಮಂಜಣ್ಣವರೇ, ಈ ದಿವಸ ಇಲ್ಲಿ ಕರೆದು ನಮ್ಗೆ ಸನ್ಮಾನ ಮಾಡೋದು ತುಂಬಾ ಸಂತೋಷ ವಿಷಯ. ಯಾಕಂದ್ರೆ ಇದು ನಮ್ಮ ಗೆಲುವು ನಮಗೆ ರಮೇಶ್ ಕುಮಾರ್ ಗೆಲುವು ಇದ್ದಂಗೆ. ಅದನ್ನ ಈ ರೀತಿ ನಾವು ವಿಭಜನೆ ಮಾಡ್ತಾ ಇದ್ದೀವಿ. ನಾವು ಗೆದ್ರು ಸಹ ನಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ಪಕ್ಷದ ಮುಖಂಡರಿಗೆ ಸ್ವಾಮಿಯವ್ರಿಗೆ ಗೆದ್ದಂಗೆ ಆ ಉತ್ಸಾಹದಲ್ಲಿದ್ದೀವಿ. ಇದನ್ನ ಹಿಂಗೆ ಮುಂದುವರಿಸ್ಕೊಂಡು ಹೋಗಿ ಮುಂದಿನ ಅವಧಿಯಲ್ಲಿ ಅವ್ರನ್ನ ಗೆಲ್ಸ್ಕೊಂಡು ನಾವು ಎಮ್ ಎಲ್ ಎ ಮಾಡ್ಕೊಂಡ್ರೆ ಈ ಗೆಲುವಿಗೆ ಒಂದು ಅರ್ಥ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಅಶೋಕಣ್ಣ ಆಗ್ಬೋದು, ಪ್ರಕಾಶಣ್ಣ ಆಗ್ಬೋದು, ಮುಂದೆ ನಿಂತು ಈ ಭಾಗದಲ್ಲಿ ಇನ್ನ ಪಾರ್ಟಿ ಸ್ವಲ್ಪ ಬಲಪಡ್ತಾರೆ, ನಾವು ಅವ್ರ ಜೊತೆಗೆ ಸೇರ್ಕೊಂಡು ಇನ್ನ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಆ, ಈ ಟೌನನ್ನು ಒಳ್ಳೆ ಅಭಿವೃದ್ಧಿ ಮಾಡಿ ರಮೇಶ್ ಕುಮಾರ್ಗೆ ಕೈ ಬಲಪಡಿಸ್ಬೇಕಂತ ಕೋರ್ಕೊಳ್ತೀನಿ.
ರಮೇಶ್ ಕುಮಾರ್ ಅವರಿಗೆ ನಮಸ್ಕರಿಸುತ್ತಾ, ಇಲ್ಲಿರ್ತಕ್ಕಂಥ ಇವತ್ತು ಕಟ್ಟೆಕೆಳಗಿನ ಪಾಳ್ಯದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ, ನಮ್ಮ ಮಿಲ್ಕ್ ಯೂನಿಯನ್ ಗೆದ್ದಿರ್ತಕ್ಕಂಥ ಹನುಮೇಶ್ ಅಣ್ಣ ಅವರಿಗೆ, ಮಂಜು ಅವ್ರಿಗೂ, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾದ ನಾಗರತ್ನ ಮಂಜುನಾಥ್ ಅವ್ರಿಗೂ ಸನ್ಮಾನ ಮಾಡಬೇಕು ಅಂತ ಅವ್ರು ತೀರ್ಮಾನ ಮಾಡಿ ಇವತ್ತು ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ಪಕ್ಷದ ವತಿಯಿಂದ ಧನ್ಯವಾದಗಳು, ಅವ್ರಿಗೆ ನಮಸ್ಕಾರವನ್ನು ತಿಳಿಸ್ತೇನೆ. ಇಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರೆ, ಎಲ್ಲರೂ ಸ್ನೇಹಿತರೆ ಹಾಗೂ ಆತ್ಮೀಯ ಪತ್ರಕರ್ತ ಮಿತ್ರರೇ, ರಮೇಶ್ ಕುಮಾರ್ ಅವರು ಅವರು ನೋವಲ್ಲಿದ್ದು ಇದ್ರೂ ಸಹ ನಿಮ್ಮೆಲ್ಲರೂ ಸಹಕಾರ, ಇಡೀ ಕ್ಷೇತ್ರದ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರ ಒಂದು ಸಹಕಾರ, ಅವರ ಕೃಷಿಯಿಂದ ಇವತ್ತು ನಾವು ಮೂರು ಸ್ಥಾನಗಳನ್ನು ಗೆದ್ದುಕೊಂಡಿದ್ದೇವೆ. ರಮೇಶ್ ಕುಮಾರ್ ಅವರ ಆಶೀರ್ವಾದ, ನಿಮ್ಮ ಕೃಷಿ, ಇದಕ್ಕಾಗಿ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ. ಇದೇ ರೀತಿ ನಾವು ಮುಂದುವರಿಸ್ಕೊಂಡು ಹೋಗಿ ನಮ್ಮ ನಾಯಕರ ಗೌರವವನ್ನು ಕಾಪಾಡ್ಕೊಂಡು ಹೋಗಬೇಕು. ರಮೇಶ್ ಕುಮಾರ್ ಅವರು ಏನು ಬೇಜಾರಲ್ಲಿದ್ದಾರೋ ಆ ಬೇಜಾರು ಮರೆಯೋ ಥರ ನಾವೆಲ್ಲ ನಡ್ಕೋಬೇಕು ಅಂತ ಎಲ್ಲರೂ ಮನವಿ ಮಾಡ್ಕೊಳ್ತಾ, ಈ ಅವಕಾಶ ಇಲ್ಲಿ ಕಲ್ಪಿಸ್ಕೊಟ್ಟಂಥ ಕಟ್ಟೆಕೆಳಗಿನ ಪಾಳ್ಯದ ಕಾರ್ಯಕರ್ತರಿಗೆ ವಂದನೆ ಅರ್ಪಿಸ್ತಾ ನಾನು ಮಾತು ಮುಗಿಸ್ತೇನೆ.